ನಾನು ಏಳುವರೆಗೆ ಹೊರಟು ಇಲ್ಲಿ ಒಂಬತ್ತುವರೆಗೆ ಬಂದೆ ಒಂಬತ್ತುವರೆವರೆಗೆ ಕಾಯ್ತಾ ಒಂಬತ್ತುವರೆ ಇಂದ ಇಷ್ಟವರೆಗೂ ಇಲ್ಲಿ ಕಾಯ್ತಲೇ ಇದ್ದೆ ಈ ಮನವಿ ಕೊಡಕ್ಕಾಗಿಯಾ ಅಷ್ಟೇ ಅಲ್ಲ ಅರ್ಜುನ ಎರಡು ಸಾವಿರದ ಆರರಲ್ಲಿ ಈ ಅರ್ಜುನನ್ ಮೇಲೆ ನಾನು ಒಂದು ಕಾರ್ಯಾಚರಣೆಗೆ ಹೋದಾಗ ಅರ್ಜುನನ ಅಷ್ಟೇ ದೊಡ್ಡದೊಂದು ಗಂಡ ಆನೆ ಇದ್ರ ಹತ್ರ ಫೈಟ್ ಮಾಡಿ ಆ ಆನೆನೂ ಸೋಲ್ಸಿ ಅದಲ್ದಲೆ ಮತ್ತೆ ಎರಡು ಆನೆ ಆ ಕಾಡಲ್ಲಿ ಫೈಟಿಗೆ ಬಂದಾಗ ಆ ಎರಡು ಆನೆಯೂ ಸೋಲಿಸ್ತು ಆಮೇಲೆ ಆ ನರಾಂತಕ ಆನೆಯನ್ನು ಹೊಡೆದಿದ್ದು ಆ ಸಮಯದಲ್ಲಿ ನಾನು ಕಿವಿಗೆ ಗಾಯ ಆಗಿ ಇಲ್ಲಿ ತೂತಾಗಿ ರಕ್ತ ಸುರಿದಿತ್ತು ಅಂಥ ಅರ್ಜುನನ ಇದಕ್ಕೆ ನಾನು ಬರಲೇಬೇಕಿತ್ತು ಹಾಗಾಗಿ ನಾನು ಇಲ್ಲಿ ಎಷ್ಟೊತ್ತಾದರೂ ಕಾಯ್ತಿದ್ದೆ ಕಾಯ್ತಾ ಇದ್ದೀನಿ ನಾನು ನಿಮಗೆ ತುಂಬ ವರ್ಷದಲ್ಲಿ ನಂಟಿದೆ ಅರ್ಜುನ ಜೊತೆ ಈ ಜಾಗಕ್ಕೆ ಈ ರೀತಿ ಬಂದಾಗ ಎಷ್ಟು ಬೇಸರ ಆಗ್ತಿದೆ ನನಗೆ ನನ್ನ ಕುಟುಂಬದವರ ಯಾರೋ ಒಬ್ಬ ಸದಸ್ಯರು ಸತೋದ ತೀರೋದಂಗೆ ಅನ್ನಿಸ್ತದೆ ನನಗೆ ಈಗ ಆ ವಿಚಾರ ನೀವು ಕೇಳಿದ ಕೂಡಲೇ ನನಗೆ ಈಗಲೂ ಕಣ್ಣಲ್ಲಿ ನೀರು ಬರ್ತದೆ ಮಾತಾಡೋಕ್ಕೂ ಕಷ್ಟ ಆಗ್ತದೆ ಅರ್ಜುನ ನಮ್ಮ ನನ್ನ ನನ್ನ ಜೀವನದಲ್ಲಿ ಫಸ್ಟ್ ಆನೆ ಮೇಲೆ ಅಂತ ನಾನು ಕೂತಿದ್ದಿದ್ದು ಅರ್ಜುನನ ಮೇಲೆ ಅಷ್ಟು ಸುಲಭವಾಗಿ ಸೇರಿಸ್ಕೊಳತ್ತ ಪಕ್ಕ ಅರ್ಜುನ ಅರ್ಜುನ ಅಷ್ಟು ಸುಲಭಕ್ಕೆ ಸೇರಿಸ್ಕೊಳಕ್ಕಲ್ಲ ಅರ್ಜುನ ಈ ಹಿಂದೆ ಕೂಸಪ್ಪ ಮಾವುತ ಆದಾಗ ಎರಡು ಸಾವಿರದ ಹತ್ತು ಎರಡು ಸಾವಿರದ ಎಂಟು ಟೈಮಲ್ಲಿ ಅದಕ್ಕೊಂದು ಗಾಯ ಆಗಿತ್ತು ಕಾಡಾನೆ ಹೊಡೆದು ಇದು ರಾತ್ರಿ ಮೇಯಕ್ಕೆ ಬಿಟ್ಟಾಗ ಆ ಟೈಮಲ್ಲಿ ನಾನು ಗಾಯ ಮುಟ್ಟಿದ್ದಕ್ಕೆ ನನ್ನನ್ನು ಒಂದು ಸತಿ ನನ್ನೇ ದುರ್ಗುಟ್ಕೊಂಡು ನೋಡ್ತ ಆದ್ರೆ ನಾನು ಒಂದು ರಾಶಿ ಕಬ್ಬು ಕೊಟ್ಟಿದ್ದೆ ನಾನು ಕೊಟ್ಟಿದ್ದ ಕಬ್ಬು ತಿಂತಲೇ ನನ್ನ ಒಂದು ಸತಿ ದುರ್ಗುಟ್ಕೊಂಡು ನೋಡ್ತ ಅಷ್ಟೊತ್ತಿಗೆ ಕೂಸಪ್ಪ ಬಂದು ಅಡ್ಡ ನಿತ್ಕೊಂಡ ಸರ್ ಹಂಗೆಲ್ಲ ಮುಟ್ಟಂಗಿಲ್ಲ ಸರ್ ಗಾಯಾನ ಅಂತ ಆಯ್ತು ಆಯಿತು ಅಂತ ಅರ್ಜುನಿಗೆ ಭಾರಿ ಶಾರ್ಟ್ ಟೆಂಪರು ಇತ್ತು ಬಟ್ ಸುಲಭವಾಗಿ ಯಾರನ್ನೂ ಹತ್ತಿರಕ್ಕೆ ಸೇರಿಸ್ಕಂತಿರಲಿಲ್ಲ ನಾವು ಅದ್ರ ಯಾವುದೇ ಸಾಕಿದಾನೆ ಹತ್ರಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಇದ್ರೆ ಮಾತ್ರ ಹೋಗ್ಬೇಕು ಬಿಟ್ಟರೆ ನಾವೇ ಆಗ ಹೋಗಬಾರ್ದು ಆದರೆ ಅರ್ಜುನಿಗೆ ಅದೇ ಅಭಿಮನ್ಯು ತರಲ್ಲ ಅಭಿಮನ್ಯುಗಿಂತ ಅರ್ಜುನ್ಗೆ ಶಾರ್ಟ್ ಟೆಂಪರ್ ಇತ್ತು ಒಂದು ಸ್ವಲ್ಪ ಸಿಟ್ಟು ಜಾಸ್ತಿ